ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಗಾದಿಗನೂರು ಗ್ರಾಮದಲ್ಲಿ ಇತ್ತೀಚೆಗೆ ಸಂಭವಿಸಿದ ಸಿಲಿಂಡರ್ ಸ್ಫೋಟ ದುರಂತ ಪ್ರಕರಣದ ಗಾಯಾಳುಗಳಿಗೆ ಹಾಗೂ ಮೃತರ ಕುಟುಂಬಗಳಿಗೆ ರಾಜ್ಯ ಸರ್ಕಾರ ನೆರವು ನೀಡಿದೆ. ಈ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಡುವ ಭರವಸೆಯನ್ನ ನೀಡಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರು ಇಂದು ಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಸಿಲಿಂಡರ್ ಸ್ಫೋಟದಲ್ಲಿ ಗಾಯಗೊಂಡಿದ್ದ ಒಟ್ಟು ಮೂವರಿಗೆ 12.5 ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಿಸಲಾಯಿತು. ಅಲ್ಲದೆ ಮೃತರ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಭವಿಷ್ಯದ ದೃಷ್ಟಿಯಿಂದ ಠೇವಣಿ ಇಡುವಂತೆ ಸಚಿವರು ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ಕೊಡಿಸುವಲ್ಲಿ ಸರ್ಕಾರ ಬದ್ಧವಾಗಿದೆ ಮತ್ತು ಮೃತರ ಕುಟುಂಬಗಳಿಗೆ ಎಲ್ಲಾ ರೀತಿಯ ನೆರವು ನೀಡಲಾಗುವುದು ಎಂದು ಭರವಸೆ ನೀಡಿದರು. ಗಾದಿಗನೂರು ಗ್ರಾಮದಲ್ಲಿ ನಡೆದ ಈ ದುರ್ಘಟನೆಯಲ್ಲಿ ಒಟ್ಟು 11 ಜನರು ಗಾಯಗೊಂಡಿದ್ದರು. ಗಾಯಾಳುಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ದುರದೃಷ್ಟವಶಾತ್ ಚಿಕಿತ್ಸೆ ಫಲಕಾರಿಯಾಗದೆ ನಾಲ್ವರು ಮೃತಪಟ್ಟರು. ಘಟನೆ ನಡೆದ ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ ಜಿಲ್ಲಾಡಳಿತ ಪರಿಹಾರ ಕಾರ್ಯಗಳನ್ನು ಚುರುಕುಗೊಳಿಸಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಸರ್ಕಾರವು ಸಂತ್ರಸ್ತರು ನೋವಿನಲ್ಲಿ ಭಾಗಿಯಾಗಿದೆ, ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಜತೆಗೆ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಲಾಗುವುದು, ಸರ್ಕಾರದ ನಿಯಮಾನುಸಾರ ಎಲ್ಲಾ ರೀತಿಯ ನೆರವು ನೀಡಲಾಗುವುದು ಎಂದು ತಿಳಿಸಿದರು. ಈ ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆಗಳು ನಡೆಯುತ್ತಿವೆ ಮತ್ತು ಸರ್ಕಾರವು ಸಂತ್ರಸ್ತರಿಗೆ ನ್ಯಾಯ ಒದಗಿಸಲು ಬದ್ಧವಾಗಿದೆ.
ಇವತ್ತಿಂದ ಇಲ್ಲ, ನಾನು ರಾಜಕೀಯ ಬರೋದಕ್ಕಿಂತ ಮುಂಚೆ ನಾನು ಚಿಕ್ಕ ವಯಸ್ಸಿಂದನೂ ಯಾರಿಗೂ ಏನಾರು ಮಾತು ಕೊಟ್ಟರೆ ಆ ಮಾತು ತಕ್ಕಂಗೆ ನಾನು ನಡ್ಕೊತೀನಿ. ಈಗ ತಮಗೆಲ್ಲ ಗೊತ್ತಿದ್ದಂಗೆ ಆ ಸಿಲಿಂಡರ್ ಬ್ಲಾಸ್ಟಲ್ಲಿ 4 ಜನ ನಿಧನ ಹೊಂದರು. ನಾನು ಭಾಳಷ್ಟು ಪ್ರಯತ್ನ ಮಾಡಿದೆ ಅವ್ರನ್ನ ಉಳಿಸ್ಬೇಕಂತ ಹೇಳ್ಬಿಟ್ಟು. ಇಲ್ಲಿ ಜಿಂದಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ನಾನೇ ಹೋಗಿ ನೋಡಿಬಿಟ್ಟು ಏನಕ್ಕೆ ಇವ್ರು ನಮ್ಮ ಡಾಕ್ಟರ್ ಸತೀಶ್ ಅವ್ರು ಎಷ್ಟು ನಾಗೇಶ್ ಯಾರೋ ಸತೀಶ್ ಅಂತ ಅಪೋಲೋ ಹಾಸ್ಪಿಟಲ್ ಡಾಕ್ಟರ್ ಸತೀಶ್ ಅವ್ರು ಬಂದು ಅವ್ರು ಕಳಿಸಿದೆ ನಾನು. ನೋಡಿ ಇಲ್ಲೇ ಟ್ರೀಟ್ಮೆಂಟ್ ಮಾಡಬೇಕಾ ಇಲ್ಲ ವಿಕ್ಟೋರಿಯಾಗೆ ಶಿಫ್ಟ್ ಮಾಡಬೇಕಂದ್ರೆ, ಇಲ್ಲ ಸರ್ ಒಂದು ಕೆಲಸ ಮಾಡಿ, ಇಲ್ಲೂ ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಾ ಇದೆ, ವಿಕ್ಟೋರಿಯಾಗೆ ಶಿಫ್ಟ್ ಮಾಡಿದ್ರೆ ಏನೋ ಒಂದು ನಾವು ಚಾನ್ಸ್ ತೊಗೊಳ್ಬೋದು ಅಂತ ಅವ್ರು ಹೇಳಿದ್ದಕ್ಕೆ ಕಾರಣ ಅವರು ಅಡ್ವೈಸ್ ಮೇಲೆ ನಾನು ವಿಕ್ಟೋರಿಯಾಗೆ ಶಿಫ್ಟ್ ಮಾಡಿ ಭಾಳಷ್ಟು ಪ್ರಯತ್ನ ಮಾಡಿದೆ. ನಾನು ಕಂಟಿನ್ಯೂಸ್ 2-3 ಸತಿ ನಾನು ಭೇಟಿ ಕೊಟ್ಟಿದ್ದೆ. ನಮ್ಮ ಟೀಮ್ ಹುಡುಗರನ್ನ ಅಲ್ಲೇ ಇಟ್ಟಿದ್ದೆ. ಏನಕ್ಕಂದರೆ ವಿಕ್ಟೋರಿಯಾ ಹಾಸ್ಪಿಟಲ್ ಇರೋದು ನನ್ನ ಕ್ಷೇತ್ರದಲ್ಲೇ ಇರೋದು. ನಾನು ಒಂದು ಟೀಮೇ ಬಿಟ್ಟಿದ್ದೆ. ನಾವು ಭಾಳ ಪ್ರಯತ್ನ ಮಾಡಿ ಉಳ್ಸೋಕ್ಕೆ ಅಂತ. ಆ ದೇವ್ರ ಇಚ್ಛೆ ಅವತ್ತೇ ನಾನು ಹೇಳಿದೆ, 70% ಬರ್ನ್ ಆದರೆ ಯಾರೂ ಏನು ಮಾಡೋಕ್ಕಾಗಲ್ಲ, ಡಾಕ್ಟ್ರು ಏನು ಮಾಡೋಕ್ಕಾಗಲ್ಲ, ದೇವರು ಒಬ್ಬನಿಂದಲೇ ಸಾಧ್ಯ. ಅದು ದೇವರು ಉಳಿಸ್ಲಿಲ್ಲ, ನಾವು ಪ್ರಯತ್ನ ಮಾಡಿದ್ವಿ, ಅದೇನು ಮಾಡೋಕ್ಕಾಗಲ್ಲ, ಅದು ದೇವ್ರ ಇಚ್ಛೆ, ಅದು ದೇವ್ರ ಇಚ್ಛೆ. ಆವತ್ತು ನಾನು ಮಾತನ್ನು ಕೊಟ್ಟಿದ್ದೆ. ನಾನು ಈಗ ಸಾಮಾನ್ಯ ಮುಖ್ಯ ಸರ್ಕಾರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಆವತ್ತೇ 5-5 ಲಕ್ಷ ಘೋಷಣೆ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. 5 ಲಕ್ಷ ಪರಿಹಾರನ ಘೋಷಣೆ ಮಾಡಿದ್ದೀನಿ. ಈಗ ಪ್ರಪೋಸಲ್ DC ಅವ್ರು ಕಳಿಸ್ತಾ ಇದ್ದಾರೆ. ಆದಷ್ಟು ಬೇಗ ಅವ್ರಿಗೆ ಅದು ಏನು 5-5 ಲಕ್ಷ ಕೊಡ್ತೀವಿ ಅಂತ ಮನೆ ಮುಖ್ಯಮಂತ್ರಿ ಹೇಳಿದ್ದಾರೆ. ಅದು 5 ಲಕ್ಷ ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಮನೆ ಪೂರ ಡ್ಯಾಮೇಜ್ ಆಗಿದೆ. ಇಬ್ಬರು ಅಣ್ಣ ತಮ್ಮದಿರು ತೀರೋಗ್ಬಿಟ್ರು. ಹಾಲಪ್ಪನೂ ತೀರೋಗ್ಬಿಟ್ರು, ಅವ್ನ ತಮ್ಮನೂ ತೀರೋಗ್ಬಿಟ್ಟ. ಆ ಇಬ್ಬರು ಮನೆ ಕುಟುಂಬ ಅಲ್ಲಿ ಇದ್ದಿದ್ದು, ದೊಡ್ಡ ಕುಟುಂಬ ಅವರು. ಒಂದು 15 ಜನ ಈ ಮನೆಯಲ್ಲಿ ವಾಸ ಮಾಡ್ತಾಯಿದ್ರು. ಅದಕ್ಕೆ ಟೋಟ್ಲಿ 100% ಡ್ಯಾಮೇಜ್ ಆಗಿದೆ. ಅವತ್ತು ನಾನು ಮಾತು ಕೊಟ್ಟಿದ್ದೆ, ಅವತ್ತೇ ಈ ಮನೆ ನನ್ನ ಕಡೆಯಿಂದ ಕಟ್ಕೊಡ್ತೀರಂತ ಆ ಮಾತು ಕೊಟ್ಟಿದ್ದೆ. ಇವತ್ತಿಂದ ಗುದ್ಲಿ ಪೂಜೆ ಮಾಡಿಬಿಟ್ಟು ನಾಳೆ ಡೆಮಾಲಿಷ್ ಮಾಡಿಬಿಟ್ಟು ಆ ಮನೆ ಕಟ್ಟೋದು ವ್ಯವಸ್ಥೆ ನನ್ನ ಕಡೆಯಿಂದ ಮಾಡಿಕೊಡ್ತೀನಿ. ಅದ್ರ ಜೊತೆಯಲ್ಲಿ ಅವರೆಲ್ಲ ಹಿರಿಯವರೆಲ್ಲ ಊರವರೆಲ್ಲ ಸೇರ್ಕೊಂಡು ಸರ್ ಅವ್ರ ಪಾಪ ಜೀವನ ಮಾಡೋಕ್ಕೆ ಮೇನ್ ರೋಡ್ಗಿದೆ ಒಂದು 2 ಕಮರ್ಷಿಯಲ್ ಏನೋ ಬಾಡಿಗೆ ಬಂದಂಗೆ ಮಾಡಿಕೊಡಿ ಅಂದರು. ಎರಡು ಭಾಗ ಒಂದು ಪ್ಯಾಸೇಜ್ ಬಿಟ್ಟು ಮಾಡಿಕೊಡಿ ಅಂದ 2 ಅಂಗಡಿಗಳು ಮಾಡಿ ಅವ್ರು 2 ಫ್ಲೋರ್ ಮನೆಗೆ ಕೊಟ್ಟು ಕೊಡೋದು ನನ್ನ ಜವಾಬ್ದಾರಿ. ಅದ್ರ ಜೊತೆಯಲ್ಲಿ ಒಂದು ಮಗು ಇತ್ತು, ಸಣ್ಣ ಮಗು ನೋಡಿರೋದು. ಆ ಮಗು ಉಳಿತದಂತ ನಮಗೂ ಯಾರೂ ನಿರೀಕ್ಷೆ ಇಟ್ಟಿಲ್ಲ. ನಾನು ಹೇಳಿಲ್ವಾ, ಡಾಕ್ಟರ್ ಕೈಯಲ್ಲ ಇದು. ಬರ್ನಿಂಗ್ ಕೇಸಲ್ಲಿ ಡಾಕ್ಟರ್ ಪ್ರಯತ್ನ ಮಾಡ್ತಾರೆ, ಉಳಿಸ್ಬೇಕಾದ್ರೆ ದೇವರೇ ಉಳಿಸ್ಬೇಕು. ಆ ಮಗು ನನ್ಗೆ ಗೊತ್ತಿದ್ದಂಗೆ ಭಾಳ ಇದು ಬರ್ನ್ ಆಗಿತ್ತದು. ನಾವು ಉಳಿತದಂತ ನಿರೀಕ್ಷೆ ಇಟ್ಟಿಲ್ಲ ನೋಡಿ. ಈಗ ನೋಡಿ ದೇವ್ರ ಇಚ್ಛೆ, ಅದು ಮಗು ರೆಡಿಯಾಗಿ ಕೂತಿದೆ. ಸ್ವಲ್ಪ ಅದು ಇದು ಏನು ಹೇಳ್ತಾರೆ, ಅದು ಸ್ವಲ್ಪ ಸ್ಕಿನ್ ಸ್ವಲ್ಪ ಬರ್ನ್ ಆಗಿದೆ ಈಗ ಅಷ್ಟೇ. ಅವನೇನು ವಾಸಿಯಾಗಿದ್ದಾಳೆ, ಅದೇನಿಲ್ಲ. ಆ ಎಮ್ಮಂದು ಏನಾಗಿದೆ, ತಂದೆಯವರು ಅವ್ರ ಮರ್ಡರ್, ಹೆಂಡ್ತಿಗೆ ಮರ್ಡರ್ ಮಾಡಿಬಿಟ್ಟು ತಾಯಿಗೆ ಮರ್ಡರ್ ಮಾಡಿಬಿಟ್ಟು ಅವ್ರ ಪಾಪ ಜೈಲಲ್ಲಿದ್ದಾರೆ. ಈಗ ತಂದೆ ಇಲ್ಲ, ತಾಯಿ ಇಲ್ಲ, ಅಜ್ಜಿ ಸಾಕ್ತಾ ಇದ್ದಾಳೆ ಪಾಪ. ಹಂಗಾಗಿ ಅವಳಿಗೆ ಮುಂದಿನ ದಿನ ಅಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಒಂದು 5 ಲಕ್ಷ ರೂಪಾಯಿ ಕೊಟ್ಟು ಅವಳನ್ನ ಫಿಕ್ಸೆಡ್ ಡಿಪಾಸಿಟಲ್ಲಿ ಇಡೋಕೆ ಹೇಳಿದ್ದೀನಿ.
ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧಿ ಪ್ರದಕ್ಷಿಣಂ ಸಮರ್ಪಯಾಮಿ. ಶಿವಸಾಂಬ ಪಾರ್ವತಿ ಪತಿರ್ಮಹಾದೇವ.